Guys, welcome back another video. ಇವಾಗ ಒಂದು ಪ್ರೊಮೋನ ಬಿಟ್ಟಿದ್ದಾರೆ. ಅದರಲ್ಲಿ ಯಾವ ರೀತಿ ಇದೆ ಪ್ರೊಮೋ ಮತ್ತು ಏನು ವಿಶೇಷ ಇದೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ಆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಪ್ರೊಮೋದಲ್ಲಿ ವಿಶೇಷ ಅಂತ ಹೇಳಿದರೆ ಚೈತ್ರ ಅವ್ರದ್ದೇ. ಇನ್ನು ರಜತ್ ಅವರು ಚೈತ್ರ ಅವರು ಕಿಚನ್ ರೂಮಲ್ಲಿ ಇರ್ತಾರೆ. ರಜತ್ ಅವರೇನೋ ಕಿಚನಲ್ಲಿ ಕ್ಲೀನ್ ಮಾಡ್ತಾ ಇರ್ತಾರೆ. ಬಂದ್ಕೊಂಡು ಅಲ್ಲಿ ಏನೋ ಕಿತಾಪತಿ ಮಾಡ್ತಾರೆ ಚೈತ್ರ ಅವರು. ರಜತ್ ಅವರು ಹೇಳ್ತಾರೆ, ಈ ಅಮ್ಮ ಯಾವಾಗಲೂ ಬರೀ ನಾ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಬಂದ್ಕೊಂಡು ಬರೀ ಇಲ್ಲಿ ಗಲೀಜು ಮಾಡ್ತಾಳೆ ಮತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಸೊ ಅದು ಅಲ್ಲಿ ಫಸ್ಟಿಗೆ ಫನ್ನಿಯಾಗಿ ಕಾಮಿಡಿಯಾಗಿ ಹೋಗುತ್ತೆ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಅದು ಸೀರಿಯಸ್ ಆಗಿರುತ್ತೆ. ಮತ್ತು ಅವಳಿಗೇನೋ ಹೇಳಿದ ಮಾತನ್ನ ತಾಗತ್ತೆ. ಕಡೆಗೆ ಬೆಡ್ರೂಮಲ್ಲೆಲ್ಲ ಹೋಗಿ ಅಳ್ತಾರೆ, ನಾನು ನಾಟಕ ಮಾಡ್ತೀನ, ನಾ ಹಂಗ ಹಿಂಗ ಅಂತ ಹೇಳಿ ಕೇಳ್ತಾರೆ. ಇನ್ನೂ ಹೇಳ್ತಾರೆ ಚೈತ್ರ ಅವರು, ಇಲ್ಲಿ ಪ್ರತಿಯೊಬ್ಬರು ಮಾಡಿದ್ದ ತಪ್ಪಿಗೆ ಅಂದರೆ ಅವರವರು ಮಾಡಿದ್ದ ನಾಟಕಕ್ಕೆ ಎಲ್ಲ ನನ್ನ ತಲೆ ಮೇಲೆ ಎತ್ತಾಕ್ ಹಾಕ್ತಾರೆ. ಹಾಗಾಗಿ ಇದನ್ನು ಪ್ರೂವ್ ಮಾಡದೆ ಹೋದರೆ ನಾನು ಬಲಿಕಾ ಬಕ್ರ ಆಗಿಬಿಡ್ತೇನೆ ಇಲ್ಲಿ ಅಂತ ಹೇಳ್ಕೊಂಡು. ನಂತರ ವಿಶೇಷ ಅಂತ ಹೇಳಿದೆ ಅಲ್ಲ, ಅದರಲ್ಲೂ ಪೇಪರಲ್ಲಿ ಏನೋ ಬರ್ದು ಆ ಮೂರ್ತಿ ಇದೆಯಲ್ಲ ದೇವ್ರ ಮೂರ್ತಿ, ಅದ್ರ ಮೇಲೆ ಬಲಬದಿಗೊಂದು ಎಡಬದಿಗೊಂದೇನೋ ಚೀಟಿ ಮೋಡ್ಚಿನ ಇಡ್ತಾರೆ. ಅದು ಎಡಬದಿಯಿಂದ ಏನೋ ಬಿದ್ದಿದೆ, ಏನೋ ಬೇಡ್ಕೊಳ್ತಾ ಕೂತ್ಕೊಳ್ತಾರೆ ಚೈತ್ರ ಅವರು. ವಿಶೇಷ ಅಂದರೆ ಅದೇ ಆಗಿತ್ತು ಗೈಸ್. ಇದಿಷ್ಟು ಪ್ರಮೋದೊಂದು ವಿಷಯ. ಇನ್ನೂ ನಿನ್ನೆ ತ್ರಿವಿಕ್ರಮ್ ಅವರು ಬಂದು ಕಿಚ್ಚ ಬಾಸ್ನವರು ಅಂದರೆ ಕಿಚ್ಚಣ್ಣ ಅವರು ಯಾರೂ ಮಾತಾಡ್ಕೂಡ್ದು ಅಂತ ಹೇಳಿದ್ದು, ಮತ್ತು ಬಂದ ತಕ್ಷಣ ಅವರ ರಿಯಾಕ್ಷನ್ಗಳು ಹೇಗಿತ್ತು, ನಿಮ್ಗೆ ಏನು ಅನಿಸ್ತು, ಖುಷಿ ಆಯಿತಾ ರಿಟರ್ನ್ ಬಂದಿದ್ದು ತ್ರಿವಿಕ್ರಮ್, ಏನೊಂದು ಕಮೆಂಟಲ್ಲಿ ತಿಳಿಸಿ. ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.